ನಾವೆಲ್ಲ ಏನ್ ಕೇಳಬೇಕು? ಏನೇನೋ ಕೇಳಬಾರ್ದು. ಕೇಳಿದ್ರೆ ದೇವರನ್ನೇ ಕೇಳ್ಬೇಕಂತ. ದೇವರ ಹತ್ರ ಎರಡಿದೆಯಂತ. ತನ್ನ ಬಳಿ ಬರುವವರಿಗೆಲ್ಲ ಭಗವಂತ ಹೀಗಂತ, ನಂತರ ಎರಡಿದೆ, ನಿಮ್ಗೆ ಯಾವ್ದು ಬೇಕು? ಈ ಕೆಲವು ಮಕ್ಳಿಗೆ ಹಿಂಗ್ ಸುಮ್ಮನೆ ಇದು ಮುಟ್ತೀಯ ಇದು ಮುಟ್ತೀಯ, ಇದಂದ್ರೆ ಬೇರೆ, ಇದು ಹಂಗಲ್ಲ. ಹಾಗೆ ಮಕ್ಳಿಗೆ ಹಿಂಗ್ ತೋರಿಸಿದಾಗ ಕೃಷ್ಣ ಹೇಳ್ತಾನೆ ಎರಡಿದೆ, ಒಂದ್ ನಾನು ಇನ್ನೊಂದು ನಂದು, ನಿಮ್ಗೆ ಯಾವ್ದು ಬೇಕು? ಜಗನ್ನಾಥ ದಾಸರು ಹೇಳ್ತಾರೆ, ದೇವರನ್ನ ಮರೆತು ಏನನ್ನೂ ಕೇಳಬೇಡಿ, ಕೇಳೋದಿದ್ರೆ ದೇವರನ್ನೇ ಕೇಳಿ. ಮರೆತು ಧರ್ಮಾರ್ಥಗಳ ಕಾಮಿಸುವವರಿಗೆ ನಗುತ ಅತಿ ಶೀಘ್ರದಿಂದಲೇ ಕೊಡುತ್ತಿಪ್ಪ ಸುರಪತನಯ ಸುಯೋಧನನಿಗಿತ್ತ ಇತ್ತಂತೆ. ಕೇಳಲಿಕ್ಕೆ ಹೋದವರು ದೇವರ ಹತ್ರ ಇಬ್ರು, ದೇವರ ಹತ್ರ ಕೇಳಲಿಕ್ಕೆ ಹೋದವರು ಇಬ್ರು. ಅಂದ್ರೆ ದೇವರ ಹತ್ರ ಎರಡು ತರ ಜನ ಹೋಗ್ತಾರೆ. ಒಬ್ಬ ಏನ್ ಕೇಳ್ದ ಅಂದ್ರೆ, ದೇವ್ರ ನಂದ ನೀನ್ ಯಾಕೋ ನಿನ್ ಹಂಗ್ಯಾಕೋ, ನಿನ್ ಸಂಪತ್ತಿದ್ರೆ ಸಾಕು, ನಿನ್ನ ನಾಮ ಅಂದಿಲ್ಲ ಅವನು, ನಿನ್ನ ಸಂಪತ್ತು ನಿಂದೇನು ನಾರಾಯಣಿ ಅಂತ ಸೈನ್ಯ ಇದೆಯಲ್ಲ ಅದೊಂದು ಸಾಕು, ನೀನೇನ್ ಬೇಡ, ನೀನ್ ಯೂಸ್ಲೆಸ್, ಯುದ್ಧಕ್ಕೆ ಬಂದ್ರೆ ಚಕ್ರ ಹಿಡಿಯಲ್ಲ ಅಂತ ಕಟ್ಕೊಂಡು ಏನ್ ಮಾಡ್ಬೇಕು? ಎಕ್ಸಾಮ್ಗೆ ಹೋಗ್ತೀನಿ ಬರಿಯಲ್ಲ ಅಂತ ಒಂದು ತಗೊಂಡು ಏನ್ ಮಾಡಿದ್ರಿ ಅಲ್ವಾ? ಪುರಾಣಕ್ಕೆ ಬರ್ತೀನಿ ಪ್ರವಚನ ಮಾಡಲ್ಲ ಮತ್ತೆ ಹೇಳಲ್ಲ, ಏನ್ ಪ್ರಯೋಜನ ಅಲ್ವಾ? ಕೃಷ್ಣ ಅಂದ, ಯುದ್ಧದಲ್ಲಿ ನಾನು ಶಸ್ತ್ರಾಸ್ತ್ರವನ್ನ ಹಿಡಿಯೋಲ್ಲ, ಸುಮ್ಮನೆ ಕೂತಿರ್ತೀನಿ. ದುರ್ಯೋಧನ ಅಂದ, ಸುಮ್ಮನೆ ಕೂತಿರೋ ನಿನ್ ಕಟ್ಕೊಳ್ಳೋ ಬದಲು ಯುದ್ಧ ಮಾಡುವಂತ ಸೈನಿಕರು ಕಟ್ಕೊಳ್ಳೋದು ಒಳ್ಳೇದು, ನೀನ್ ಬೇಡ, ನಿನ್ ಕಡೆಯವ್ರು ಬರ್ಲಿ ಅಂತ ಕೇಳ್ದ. ಅವನು ಕೊಡುವಾಗ್ಲೂ ದೇವರು ಸಿಟ್ಟು ಮಾಡ್ಕೊಳ್ಳಿಲ್ಲ ಅಂತ, ಮೂರ್ಖ ನನ್ ಕೇಳದ್ಬಿಟ್ಟು ಅದನ್ನ ಕೇಳ್ತೀಯ ಅನ್ಲೇ ಇಲ್ಲ, ನಗುತ್ತಾ ಅತಿ ಶೀಘ್ರದಿಂದ ಅವನಿಗೂ ಕೊಟ್ಟ. ಓ ನಿಂಗೆ ನನ್ ಕಡೆಯವ್ರು ಬೇಕಾ ತಗೊಂಡು ಹೋಗಂದ. ಈ ಅರ್ಜುನ ಅಂದ, ಸ್ವಾಮಿ ಏನು ಬೇಡ, ನೀವು ಸುಮ್ಮನೆ ಒಂದ್ ಕಡೆ ಕೂತು ಬಿಟ್ರೆ ಸಾಕು. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ. ಎಲ್ಲ ಸಂಪತ್ತು ಜಯ ಇದೆಲ್ಲ ಎಲ್ಲಿ ಎಲ್ಲಿ ಭಗವಂತ ಇರ್ತಾನೆ ಅಲ್ಲಿ ಸಿಗತ್ತೆ ಎನ್ನುವ ಗುಟ್ಟು ತಿಳಿದವ ಅರ್ಜುನ. ಅರ್ಜುನ ಏನಂದ, ನಂಗೇನು ಬೇಡ ಸ್ವಾಮಿ, ನೀನೊಬ್ಬ ಸಾಕು ಅಂದ. ಅವನಿಗೂ ಕೂಡ ದೇವರು ನಗು ನಗುತ್ತಾ ಅವನ್ನ ಕೊಟ್ಕೊಂಡ್ಬಿಟ್ಟ. ಹಾಗಾದ್ರೆ ನಮಗೆ ಒಂದು ಚಾನ್ಸ್ ಇದೆ. ದೇವರ ಹತ್ರ ಬರ್ತಿರಲ್ವಾ, ದಿನಾ ದೇವರ ಹತ್ರ ಬಂದೇ ಬರ್ತೀರಿ, ದೇವ ಮನೇಲಾರು ದೇವ್ರ ಹತ್ರ ಹೋಗ್ತೀರಿ, ದೇವಸ್ಥಾನಕ್ಕೆ ಹೋದಾಗ್ಲಾರು ದೇವ್ರ ಹತ್ರ, ಒಟ್ಟು ಜೀವನದಲ್ಲಿ ನಿತ್ಯ ದೇವರನ್ನ ಫೇಸ್ ಮಾಡೋದಂತೂ ಇದೆ. ಆ ದೇವರನ್ನ ನೋಡಿದಾಗ ಏನ್ ಕೇಳಬೇಕು ಯೋಚನೆ ಮಾಡಿ. ಯಾವತ್ತಾರು ದೇವರನ್ನ ಕೇಳಿದೀರಾ? ಕೇಳಲೇ ಇಲ್ಲ. ನಾವು ಅದು ಕೊಡು ಇದು ಕೊಡು ಅಂತ ಕೇಳಿದ್ದೇ ವಿನಃ ನಮ್ಗೆ ದೇವರನ್ನ ಕೇಳಬೇಕು ಅನ್ನೋದೇ ಗೊತ್ತಿಲ್ಲ. ಆದ್ರೆ ದೇವರ ಹತ್ರ ಹೋದಾಗ ದೇವರನ್ನು ಬಿಟ್ಟು ಮತ್ತೊಂದು ಕೇಳಬಾರ್ದು.